ಅದು ಯಾವುದೋ ಭಾಳ ಹಳೆಯ ಕೇಸ್ ಅಂತೇಳಿ. ಈ ಹಳೆ ತಾಂಡಾಭಿವೃದ್ಧಿ ನಿಗಮ, ಬೋಯಿ ಅವೆಲ್ಲ ಹಳೆಯದಲ್ಲ, ಈಗ ಎನ್ಕ್ವೈರಿಗೆ ಯಾಕೆ ಹಾಕಿದ್ರು? ಹದಿನಾಲ್ಕು ಹದಿನೈದು ತಿಂಗಳಾಯಿತು ಸಿದ್ದರಾಮಯ್ಯವ್ರ ಸರ್ಕಾರ ಬಂದ ಮೇಲೆ. ಬಿ ಜೆ ಪಿ ಕಾಲದಲ್ಲಿ ಆದ ಎಲ್ಲ ಹಗರಣಗಳನ್ನು ಅವಾಗೆ ಹಾಕಬೇಕಾಗಿತ್ತು. ಈಗ ಒಮ್ಮಿಂದ ಒಮ್ಮೆನೇ ಆತನ ತೆಗೆದು, ಮತ್ತು ಮೈಸೂರು ಮೂಡಾದಲ್ಲಿ ನಮ್ಮ ನಗರಾಭಿವೃದ್ಧಿ ಸಚಿವರು ಹೇಳ್ತಾರೆ, ನಿಮ್ಮ ದಾಖಲೆಗಳದ್ದು ನಿಮ್ಮ ಪರ ಸರ್ಕಾರ ಇದ್ದಾಗನೇ ನೀವು ಮಾಡಿರುತ್ತೆ, ಅದನ್ನೆಲ್ಲ ಚರ್ಚೆ ಮಾಡಿರಿ. ಯಾರು ಮಾಡಿದ್ರೆ ಏನು, ಬಿ ಜೆ ಪಿಯವ್ರು ಮಾಡಿದ್ರೇನು ಭಾಳ ಪ ಪವಿತ್ರ ಪಾವಿತ್ರತೆ ಅಂತೇನಿಲ್ಲ. ಬಿ ಜೆ ಪಿಯವ್ರು ಮಾಡಿದರು ಮಾಡಿ, ಜೆ ಡಿ ಎಸ್ ಮಾಡಿದರು ಮಾಡಿ, ಒಟ್ಟು ಚರ್ಚೆ ಆಗಲಿ, ರಾಜ್ಯದ ಜನತೆ ಗುರ್ತಾಗಲಿ ಇವರು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ಯಾವ ರೀತಿ ಹಂಚ್ಕೋತಾರೆ ಅನ್ನೋದು. ಬಿ ಜೆ ಪಿ ಬಂದಾಗ ಬಿ ಜೆ ಪಿ ತಿನ್ರಿ, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ತಿನ್ರಿ, ಜೆ ಡಿ ಎಸ್ ಬಂದಾಗ ಈ ಈ ಸಂಸ್ಕೃತಿ ಏನಿದೆ ಇದಕ್ಕೆ ಅಂತ್ಯ ಆಗಬೇಕಾದ್ರೆ ಈ ಮೂಡ ಆಗಲಿ, ವಾಲ್ಮೀಕಿ ಹಗರಣ ಆಗಲಿ, ಇನ್ನೂ ಭಾಳ ಹಗರಣ ಅದಾವೆ. ಇನ್ನೊಂದು ವಾರ ಅಧಿವೇಶನ ನಡೆಸಿದ್ರೆ ದಿನಾ ನಾಲ್ಕೈದು ಹಗರಣಗಳು ಹೊರಬೀಳ್ತವೆ ಸರ್ಕಾರ. ಅದಕ್ಕೆ ಉತ್ತರ ಏನು ಸರ್ಕಾರದಂದ್ರೆ, ನೀವಿದ್ದಾಗ ಮಾಡಿಲ್ವಾ, ನೀವಿದ್ದಾಗ ಮಾಡಿಲ್ವಾ, ಇದನ್ನು ಬಿಟ್ಟರೆ ಮತ್ತೊಂದು ಉತ್ತರ ಇಲ್ಲ, ಅದು ಪರಿಹಾರ ಅಲ್ಲ. ನಾವಿದ್ದನ್ನು ಬಿ ಜೆ ಪಿ ಒಳಗನು ಯಾರು ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವ್ರದ್ದು ತೆಗೀರಿ. ನೀವು ತೆಗೀದಿಲ್ಲ, ಯಾಕಂದ್ರೆ ನಿಮ್ಗೆ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಐತಿ. ವಿಧಾನಸಭೆಯಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಮೊನ್ನೆ ಲೋಕಸಭೆಯಲ್ಲೂ ಬಿ ಜೆ ಪಿ ಒಂಬತ್ತು ಕಡೆ ಸೋಲಿಸ್ಬೇಕಾದ್ರೂ ನೀ ಬಿ ಜೆ ಪಿ ಮಹಾನ್ ನಾಯಕ, ನನ್ನಿಂದೇ ಕರ್ನಾಟಕದಲ್ಲಿ ಬಿ ಜೆ ಪಿ, ನನ್ನಿಂದೇ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಅನ್ನೋ ಮಹಾನ್ ನಾಯಕ ಅವನ ಪುತ್ರ ಈ ಪರಿಸ್ಥಿತಿಗೆ ಬಂದಿದೆ.
ಸರ್, ಈಗ ಅಹೋರಾತ್ರಿ ಧರಣಿ ಮಾಡಿದ್ದೀರಾ, ನಿಮ್ಮ ಈ ಒಂದು ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ ನಿರೀಕ್ಷೆ ಇದೆ?
ಹೋರಾಟ ನೋಡ್ರಿ, ಜಯ ಸಿಗ್ಬೋದು, ಅದು ಯಾವುದೇ ರೀತಿ ಫಲ ಇಲ್ಲಾರ್ದೇ ಸು ಇದೂ ಆಗ್ಬೋದು. ಆದರೆ ಒಂದು ಮಾತ್ರ ಒಂದಿಲ್ಲ ಒಂದು ದಿವಸ ಎಲ್ಲ ಬಯಲಾಗೋದು. ಡಿ ಕೆ ಶಿವಕುಮಾರ್ ಅವರು ದೊಡ್ಡ ಹಗರಣಗಳಿತ್ತು, ಭ್ರಷ್ಟಾಚಾರ. ಸರ್ಕಾರ ಬಂದ ಕೂಡ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿ ವಾಪಸ್ ತೊಗೊಂಡು ಲೋಕಾಯುಕ್ತ ಕೊಡ್ಬೇಕಂತೇಳಿ ಮಾಡಿದ್ರು. ನಾನೇ ಹೋದೆ ಕೋರ್ಟಿಗೆ, ಇನ್ನೂ ನಡೀತಾ ಇದೆ. ನಾಳೆ ಎರಡನೇ ತಾರೀಕಿಗೆ ನಮ್ಮ ತೀರ್ಪು ಬರ್ತದೆ. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಮನೆ ಚೀಮಾರಿ ಹಾಕಿ ಅವರೇನು ಇದು ಮಾಡಿದರು, ಸಿ ಬಿ ಐಗೆ ಮತ್ತೆ ಆ ಸಿ ಬಿ ಐ ವಿರುದ್ಧ ಏನು ಮಾಡಿದ್ರು, ಡಿಸ್ಮಿಸ್ ಆಯಿತು. ಕೊನೆಗೆ ಅದು ಅಸ್ತ್ರ ಇದೆ. ಈಗ ಸಾಕಷ್ಟು ಮಾಧ್ಯಮಗಳು ಸಾಕಷ್ಟು ಭ್ರಷ್ಟಾಚಾರದ್ದು ಎಲ್ಲನೂ ಏನು ಹೊರಗೆ ತಂದ ಮೇಲೆ ಇವತ್ತು ಅದನ್ನು ಚರ್ಚೆನೇ ಮಾಡೋದಿಲ್ಲ ಅಂದರೆ ಹೇಗೆ? ಭಾಳ ಹೇಳ್ತಾರೆ, ಇನ್ನೂ ಭಾಳ ದೊಡ್ಡದು ಬರೇ ಬಿ ಜೆ ಪಿ ಇದು ಕಾಂಗ್ರೆಸ್ ಇಲ್ಲ, ಬಿ ಜೆ ಪಿದು ಇದು ಅವೆಲ್ಲ ಹೊರಗೆ ಬರಲಿ, ನಮ್ಮ ಹೈಕಮಾಂಡ್ಗೂ ಗುರ್ತಾಗಲಿ, ನೀವು ನೀವು ಮಾಡಿದಂಥ ಮಹಾತ್ಮರು ಯಾವ ರೀತಿ ಕೆಲಸ ಮಾಡ್ಯಾರ ಅನ್ನೋದು ಗೊತ್ತಾಗಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.